ಸ್ನೇಹಿತರೆ, ಬೆಂಗಳೂರಿನ ಹಂಪಿ ನಗರದಲ್ಲಿ ಸಿರಿಕನ್ನಡ ಚಾನೆಲ್ನವರು ನಡೆಸುವ ಸಿರಿಕನ್ನಡೋತ್ಸವದಲ್ಲಿ ಅಡುಗೆ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇತ್ಯಾದಿಗಳು ಇದ್ದವು. ಈ ಸಿರಿಕನ್ನಡೋತ್ಸವದಲ್ಲಿ ಪುಟಾಣಿಗಳು ಇನ್ನೂರಕ್ಕೂ ಹೆಚ್ಚು ಮಂದಿ ಭಾಗವಹಿಸಿ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸಂತಸವನ್ನು ಪಡೆದ ಸಮಯವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ತುಂಬ ಮಕ್ಕಳು ಇದ್ದುದರಿಂದ ಟೇಬಲ್ ವ್ಯವಸ್ಥೆಗಾಗಿ ಎರಡು ಮೂರು ಬ್ಯಾಚ್ಗಳಲ್ಲಿ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಿದ್ದರು.
ಸ್ಕೆಚ್ ಮಾಡಲೇ ಬೇಡ.
ಚಿತ್ರಕಲಾ ಸ್ಪರ್ಧೆಯು ಮುಗಿಯುತ್ತಿದ್ದಂತೆಯೇ ಅಡುಗೆ ಸ್ಪರ್ಧೆಗೆ ವ್ಯವಸ್ಥೆಯನ್ನು ಮಾಡಿದರು. ಅಡುಗೆ ಸ್ಪರ್ಧೆಯೂ ಸಹ ಅರವತ್ತಕ್ಕೂ ಮಿಕ್ಕ ಜನರು ಇದರಿಂದ ಎರಡು ಮೂರು ಹಂತಗಳಲ್ಲಿ ಮಾಡಿದರು. ಇದಕ್ಕೆ ನಿರ್ಣಾಯಕರಾಗಿ ಮುರಳಿಯವರು ಬಂದಿದ್ದರು. ಮುರಳಿಯವರು ಬಂದೊಡನೆ ಅಭಿಮಾನಿಗಳ ದಂಡೆ ಫೋಟೋ ತೆಗೆಸಿಕೊಳ್ಳಲು ಉತ್ಸುಕರಾಗಿದ್ದರು. ಹಾಗೆಯೇ ಅಡುಗೆ ಸ್ಪರ್ಧೆಯಲ್ಲಿ ಏನೆಲ್ಲ ನಡೆಯಿತು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.